ಈ ವಿಡಿಯೋದಾಗ ಭಾರತ್ ಎರಡು ನಾಗಲ್ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಅವತ್ರ ಮಾಡಲ, ಫೈನಲ್ ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ, ಟೇಲರ್ ಕಂಡೀಷನ್ದಾವಿಲ್ಲೋ, ಟೈರ್ ಕಂಡೀಷನ್ದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ದಾವಿಲ್ಲೋ ಮತ್ತು ಟೇಲರ ಯಾವ್ರಾಗದಾವು ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರು, ಸೆಕೆಂಡ್ ಹ್ಯಾಂಡ್ ಭಾರತ್ ಎರಡು ನಾಲ್ಕು ಟೇಲರ ಮಾರಾಟಕ್ಕಿವೆ. ಮಾಡಲ 2020ರಿಂದ 22 ಮಾಡಲ್ದಾವ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೇಲರು ಒಳ್ಳೆಯದಾವ, ಟಯರು ಓಕೆದಾವ. ಎರಡು ನಾಲ್ಕು ಟೇಲರ್ ಯಾರಿಗೆ ಇಷ್ಟ ಅದು ಅಂದ್ರೆ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ಮತ್ತು ನಿಮಗೆ ಭೀ ಹಳೆಯ ಟೇಲರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೌತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಟೇಲರ್ದ ಫೈನಲ್ ರೇಟ್ 6,50,000 ಹೇಳ್ಯಾರ. ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೀನಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮ್ಮ ಗೆಳೆಯರಿಗೆಲ್ಲ ಕಡೆ ವಿಡಿಯೋ ಮುಂದೆ ಹಂಗೆ ಹೋಗಲಿ, ಶೇರ್ ಮಾಡಿರಿ ಗೆಳೆಯರೇ.